Audio Jungle.
ನೀನೇನು ಇಡೀ ದಿನ ಮೊಬೈಲ್ ಒತ್ತುತ್ತಾ ಇರುದು? ಕೆಲಸದವನು ಬಂದವ ಅವನು?
ಕೆಲಸವನ್ನು ಬರ್ಲಿಲ್ಲ, ಇನ್ನು ಬರಬೇಕು.
ಹೌದಾ? ಎಲ್ಲಿ ಹೋಗಿದಾನ ಅವನು? ಈಗ ಫೋನ್ ಮಾಡಿ ಹೇಳಿದ, ಹಣ ಬಾಕಿ ಉಂಟು, ಬೇಗ ಕೊಡಬೇಕು ನನಗೆ, ಬೇರೆ ಕಡೆ ಕೆಲಸಕ್ಕೆ ಹೋಗ್ಲಿಕ್ಕೆ ಉಂಟು, ನಾಳೆಯಿಂದ ಬರ್ಲಿಕ್ಕೆ ಆಗುದಿಲ್ಲ ಅಂತ.
ಫೋನ್ ಮಾಡಿದ್ನಾ?
ಹೌದು.
ಅಕ್ಕ, ಓ ಅಕ್ಕ, ಅಕ್ಕ ಇಲ್ಲವಾ?
ಇದ್ದಾರೆ, ಒಳಗಿದ್ದಾರೆ.
ಹೌದಾ?
ಅಮ್ಮ.
ಕರಿತೀರಾ?
ಅಮ್ಮ.
ಓ, ಇವನು ಬಂದವ? ನೀನು ಯಾವಾಗ ಬಂದ ರಮೇಶ?
ನಾನು ಹೇಳಿದ್ದೆಲ್ಲ ಮೇಡಮ್, ನಿನ್ನೆ ಫೋನ್ ಮಾಡಿದ್ದೆಲ್ಲ.
ಅಲ್ಲ, ನಿನಗೆ ಇಷ್ಟು ಅರ್ಜೆಂಟ್ ಏನುಂಟು?
ನನಗೆ ಮದುವೆ ಹೋಗ್ಲಿಕ್ಕೆ ನಾಳೆ, ಹಾಗೆ ಬಂದದ್ದು.
ಎಷ್ಟು ಬಾಕಿ ಇದೆ ನಿಂದು?
ಬಾಕಿ 2000 ಆಗ್ಬೇಕಿತ್ತು, ಮತ್ತೆ 1000 ಕೊಟ್ಟಿದ್ದೀರಿ, 1000 ಕೊಡ್ಲಿಕ್ಕಿತ್ತು, ಹಾಗೆ ಅರ್ಜೆಂಟ್.
ಲೆಕ್ಕ ಕರೆಕ್ಟ್ ಇಟ್ಟಿದೆಯಲ್ಲ?
ಹೌದೌದೌದು.
ಹಾ.
ಮತ್ತೆ ಈಗ ನಾನು ಬರುವಾರದಿಂದ ಬರ್ತೇನೆ ಕೆಲಸಕ್ಕೆ.
ಆಯ್ತಾಯ್ತು. ಮತ್ತೆ ನೀನು ನಾಳೆ ಫೋನ್ ಮಾಡಿ ಆಗುದಿಲ್ಲ ಅಂತ ಹೇಳಿದ್ರೆ ಉಂಟಲ್ಲ. ನಾಳೆ ಅಲ್ಲಲ್ಲ, ಬರುವಾರದಿಂದ ಬರ್ತೀಯ?
ಬರುವಾರ ಸೋಮವಾರದಿಂದ ಬರ್ತೇನೆ. ಆಂಟಿ, ಹೇಗಿದ್ದೀರಿ?
ಚೆನ್ನಾಗಿದ್ದೇನೆ.
ಹಾ, ಚಾ ಎಲ್ಲ ಆಯ್ತಾ ಕುಡಿದು?
ಚಾ ಕುಡಿತೀರಾ?
ಬೇಡ ಬೇಡ ಬೇಡ.
ಇವತ್ತು ಕೆಲಸ ಹೋಗ್ಲಿಲ್ವಾ?
ಇಲ್ಲ, ಇವತ್ತು ಸ್ವಲ್ಪ ಮದುವೆ ಹೋಗ್ಲಿಕ್ಕೆ ಉಂಟು.
2000 ಉಂಟು.
ಆಯ್ತಾಯ್ತು, ನಾನು ಇನ್ನು ಸೋಮವಾರ ದಿವಸ ಬರ್ತೇನೆ, ಎರಡು ದಿವಸ ಮದುವೆ ಉಂಟು.
ಅದೇ ಈಗ ಅವರು ಮದ್ದು ತರ್ಲಿಕ್ಕೆ ಹೋಗಿದ್ದಾರೆ. ಈ ಮದ್ದು ಇನ್ನು ಬಿಡದಿದ್ರೆ ಯಾರನ್ನು ಕರೀದು ಈಗ?
ಅವ್ರ ಹತ್ರ ಸ್ವಲ್ಪ ಹೇಳಿ ಆಯ್ತಾ, ನನ್ನ ಹತ್ರ ಹೇಳಿ, ನಾನು ಸೋಮವಾರ ಬರ್ತೇನೆ. ನನಗೆ ಘಟ್ಟಕ್ಕೆ ಮದುವೆ ಹೋಗ್ಲಿಕ್ಕೆ ಉಂಟು, ಘಟ್ಟಕ್ಕೆ ಹೋಗ್ತೇನೆ.
ಆಯ್ತಾಯ್ತು.
ಆಯ್ತಾ?
ಮತ್ತೆ ನಾನು ಫೋನ್ ಮಾಡಿದ್ರೆ ತೆಗಿ ನೀನು.
ಹೌದೌದು. ಇದು ಮದ್ದು ಬಿಡ್ಲಿಕ್ಕೆ ಅಡಿಕೆ ಮರಕ್ಕೆ?
ಹೌದು, ಅಡಿಕೆ ಮರಕ್ಕೆ ಮದ್ದು.
ಅರ್ಧ ಬಿಟ್ಟಿದ್ದೇನೆ, ಅರ್ಧ ಬಿಟ್ಟಿದ್ದೇನೆ, ಅರ್ಧ ಬಿಡ್ಲಿಕ್ಕೆ ಉಂಟು.
ರಮೇಶ ಬಂದುಂಟಲ್ಲ, ಹಣ ತಗೊಂಡು ಸೀದಾ ಹೋದ. ನಿಮಗೆ ನಾನು ಮದ್ದು ತರ್ಲಿಕ್ಕೆ ಹೇಳಿದಲ್ಲ, ಇನ್ನು ತೋಟಕ್ಕೆ ಮದ್ದು ಬಿಡ್ಲಿಕ್ಕೆ ಬೇರೆ ಜನ ನೋಡ್ಬೇಕು, 2 ವಾರ ಆದ್ಮೇಲೆ ಬರ್ತಾನಂತೆ.
ನಾನು ಮತ್ತೆ ತಂದೆ ಅಲ್ಲ.
ಇನ್ನು ನಾವೇ ಯಾರನ್ನು ಕರೀದಿನ್ನು?
ಅಷ್ಟೇನು ಅರ್ಜೆಂಟ್ ಅಂತ ಅವನಿಗೆ?
ಅವನಿಗೆ ಎಲ್ಲಿಯ ಮದುವೆ ಉಂಟಂದ, ನನ್ನ ಹಣ ಬಾಕಿ ಇದ್ದದ್ದು ಕೊಡು ಹಾಗೆ ಹೇಳಿ ಹೋದ. ಮೊನ್ನೆ ನಾನು ಅವನಿಗೆ ಸರಿ ಬೈದೆ, ಕೆಲಸ ಮಾಡುವಾಗ ಉಂಟಲ್ಲ, ಹೆಂಗಸರು ಕೆಲಸಕ್ಕೆ ಬಂದ್ರೆ ಅವರಲ್ಲಿ ಗಂಟೆ ಗಟ್ಟಲೆ ಕುತ್ಕೊಂಡು ಮಾತಾಡ್ತಾನೆ, ಕೆಲಸ ಮಾಡುದೇನಿಲ್ಲ. ಹಿಂದೆನೆ ನಿಲ್ಲಿಕ್ಕೆ ನಮಗೆ ಆಗ್ತದೆ, ನಮಗೆ ಬೇರೆ ಕೆಲಸ ಇಲ್ವಾ ಮನೆಯಲ್ಲಿ?
ಹಾಗೆ ಹೋದ ಹಣ ಇಸ್ಕೊಂಡು ಹೋದ.
ಅದು ಅವನಿಗೆ ಇಷ್ಟ ಆಗ್ಲಿಲ್ಲ. ಮತ್ತೆ ಯಾರು ಹೇಳಿಕೊಟ್ಟಿದ್ದಾರೆ ಏನೋ ಯಾರಿಗೆ ಗೊತ್ತು.
ಎಷ್ಟು ಕೊಟ್ಟಿ ನಿನ್ನೀಗ?
ನಾನು 2000 ರೂಪಾಯಿ ಕೊಟ್ಟೆ ಅವನಿಗೆ.
ಯಾವಾಗ ಬರ್ತಾನೆ ಅಂತ ಹೇಳಿದಾನೆ?
ಅವನು ಯಾವಾಗ 2 ವಾರ ನಂತರ ಬರ್ತಾನೆ ಅಂತ ಹೇಳಿದ.
ಮತ್ತೆ?
ಎಂತ ಮಾಡುದು ಇನ್ನು, ಏನು ಮಾಡ್ಲಿಕ್ಕೆ ಆಗುದಿಲ್ಲ, ಇನ್ನು ಬೇರೆ ಜನ ಕರಿಬೇಕಷ್ಟೇ. ಕಟ್ ಮಾಡಿದ್ದೀನಿ.
ರಮೇಶ್ ಇವತ್ತು ಬರುದಿಲ್ವಾ?
ಅವನು ಎಲ್ಲಿ ಬರ್ತಾನೆ? ಅವನು ಹಣ ತಗೊಂಡು ಹೋಗಿದ್ದಾನಲ್ಲ, ಈಗ ಮದ್ದು ತಂದು ಬಂದಿದ್ದಾನೆ, ಮೇಲೆ ಕೆಳಗೆ ಮಾಡ್ತಾ ಇದ್ದಾರೆ ನನಗೆ.
ಮತ್ತೆ ಹಣ ಯಾಕೆ ಕೊಟ್ಟದ್ದು?
ನಾನೊಂದು ಕೆಲಸ ಮಾಡ್ತೇನೆ, ಅವನು ಎಲ್ಲಿದ್ದಾನೆ ಎಂದು ಗೊತ್ತುಂಟು, ಅವನಿಗೆ ಬಾರಲ್ಲಿ ಇರ್ತಾನೆ, ನಾನು ಅಲ್ಲಿಂದ ಅವನು ಕರ್ಕೊಂಡು ಬರ್ತೇನೆ.
ಅದು ನಾನು ಆ ಮದ್ದು ತಂದ ನಂತರ ನಾನು ಅದು ಬಿಟ್ಟೇ ಆಗಬೇಕು. ಯಾಕೆ ಗೊತ್ತಿಲ್ಲ, ದಿನ ದಿನ ಹೋದ್ರೆ ಉಂಟಲ್ಲ, ಅವನ ಖುಷಿಯಲ್ಲಿ ಬರುವಾಗ ಇದೆಲ್ಲ ಇದ್ದದೆಲ್ಲ ಬೀಳ್ತದೆ ಕೆಳಗೆ.
ಹೌದೌದು.
ಈಗ ಒಂದು ಕೆಲಸ ಮಾಡ್ತೇನೆ, ಸೀದಾ ಹೋಗ್ತೇನೆ. ಅವನು ಮಾಮೂಲಿ ಬಾರ್ ಉಂಟು, ಅಲ್ಲೇ ಇರ್ತಾನೆ. ಅಲ್ಲಿ ಹೇಗಾದ್ರೂ ಹೋಗಿ ಅಲ್ಲಿಂದ ಕರ್ಕೊಂಡು ಬರ್ತೇನೆ. ಅಂತೂ ನಮ್ದು ಕೆಲಸ ಆಗ್ಬೇಕು. ನಾನು ಈಗ ಬರ್ತೇನೆ, ಕರ್ಕೊಂಡು ಬರ್ತೇನೆ.
ಮಧ್ಯಾಹ್ನವರೆಗೆ ಆದ್ರೂ ಮದ್ದೊಂದು ಬಿಟ್ಟಾಗ್ಲಿ. ಅರ್ಧ ತೋಟಕ್ಕೆ ಬಿಟ್ಟಿದ್ದಾನೆ ಅವನು, ಬಾಕಿದು ಬಿಟ್ಟು ಬಿಡ್ಲಿ.
ಆಯ್ತು ಆಯ್ತು, ನಾನು ಕರ್ಕೊಂಡು ಬರ್ತೇನೆ.
ಹಾ, ಅವರಿಗೆ ಹೆಂಗಸರಿಗೆ ಒಳ್ಳೇದಾಗ್ತದೆ ಹೇಳಲಿಕ್ಕೆ.
ರಮೇಶ, ಮದ್ದು ತಂದಿದ್ದೇನೆ, ಒಂದ್ಸಲ ಬಿಟ್ಟು ಬಿಡು. ಯಾಕೆ ಗೊತ್ತುಂಟಾ, ಜನ ಸಿಗಲ್ಲ ಮತ್ತೆ. 2 ವಾರ ಆಯ್ತಲ್ಲ, 2 ವಾರ ನಂತರ ನೀನು ಬರ್ತೀಯ ಅಂತ ಹೇಳ್ತೀಯಲ್ಲ,
ಇವತ್ತಾಗುದಿಲ್ಲ, ಇವತ್ತು ನನಗೆ ಹೋಗ್ಲಿಕ್ಕೆ ಉಂಟು.
ಹಾಗೆ ಹೇಳ್ಬಾರ್ದು. ಯಾಕೆ ಗೊತ್ತು, ನಾನು ಮದ್ದು ತಂದಿದ್ದೇನೆ, ಮತ್ತೆ ನಿನ್ನ ಖುಷಿ ಇರುವಾಗ ನೀನು ಬಂದರೆ ಏನು ಸಿಗಲ್ಲ.
ನಾಳೆ ಬರ್ತೇನೆ, ನಾಳೆ ಬೇಗ ಬರುವ, 7 ಗಂಟೆಗೆ ಬಂದು ಒಂದು ಬಿಟ್ಟು.
ನಾಳೆ ಬರ್ತೀಯಾ?
ಹಾಂ, ನಾಳೆ ಬರ್ತೇನೆ.
ನಾನೀಗ ಮನೆಯವ್ರ ಹತ್ರ ಹೇಳಿ ಬಂದೆ.
ಅರ್ಧ ತೋಟಕ್ಕೆ ಅಕ್ಕ ಹೇಳಿದ್ದೇನೆ, ಅರ್ಧ ತೋಟಕ್ಕೆ ಬಿಟ್ಟಿದ್ದೇನೆ, ಇನ್ನು ಅರ್ಧ ತೋಟಕ್ಕೆ ಉಂಟು ಬಿಡಲಿಕ್ಕೆ.
ಅದೇ ಒಂದ್ಸಲ ಬಿಟ್ಟು ಬಿಡು, ಒಂದ್ಸಲ.
ಮಧ್ಯಾಹ್ನ ನನಗೆ ಹೋಗ್ಲಿಕ್ಕೆ ಉಂಟು, ಮದುವೆ ಒಂದು ಅರ್ಜೆಂಟ್. ಅದು ಭಾವನ ತಂಗಿಯ ಮದುವೆ, ಹೋಗ್ಲಿಕ್ಕೆ
ಗೊತ್ತಾಯ್ತು, ಹೇಳಿದ ವಿಷಯ ಎಲ್ಲ ಗೊತ್ತಾಯ್ತು, ಅದಕ್ಕೆ ನಾನು ಹುಡುಕಿ ಬಂದೆ.
ಸ್ವಲ್ಪ ಹಣ ಬೇಕಿತ್ತು, ಹಾಗೆ ಬಂದು ನನಗೆ ಹೇಳಿ ಹೋದೆ. ಹಾಂ, ನಾಳೆ ಬರ್ತೇನೆ, ನಾಳೆ ಬರ್ತೇನೆ.
ಈಗ ನಾಳೆ ಬರುದಾ? ನಾಳೆ ಅದು ಒಂದ್ಸಲ ಎಲ್ಲ ಬಿಟ್ಟು ಬಿಡು, ಒಂದ್ಸಲ ಕೆಲಸ ಆಗಲಿ.
ಆಯ್ತು,
ಅರ್ಧದಲ್ಲಿ ನಿಲ್ಲಿಸಿದರೆ ಆಗಲ್ಲ, ಯಾಕಂದ್ರೆ ಎಲ್ಲ ಬಿದ್ದ ನಂತರ ಏನು ಮಾಡ್ಲಿಕ್ಕೆ ಆಗ್ತದೆ?
ಹೌದು ಹೌದು, ನಾಳೆ ಬರ್ತೇನೆ. ನಾಳೆ ಬಂದು ಹಾಂ ಹೌದು, ಮಧ್ಯಾಹ್ನ ತನಕ ಆಗ್ತದೆ, ಮಾಡಿಬಿಡ್ತೇನೆ, ಬರ್ತೇನೆ.
ನಾಳೆ ಬರ್ತೀಯಲ್ಲ, ನಿನಗೆ ಸಂಬಳದ ವಿಷಯ ಮಾತಾಡಬೇಡ, ನಾನು ಕೊಡ್ತೇನೆ.
ಆಯ್ತು ಆಯ್ತು
ಒಂದ್ಸಲ ಒಂದು ಕೆಲಸ ಮಾಡಿಕೊಡು.
ಆಯ್ತು,
ಇದ್ದದೆಲ್ಲ ತೋಟದಲ್ಲಿ ಎಲ್ಲ ಬಿದ್ದರೆ ಏನು ಮಾಡ್ಲಿಕ್ಕೆ ಆಗ್ತದೆ?
ಹಾಂ ಆಯ್ತು ಆಯ್ತು,
ಮದ್ದು ಒಂದ್ಸಲ ಒಂದು ಕ್ಲಿಯರಾಗಿ ಬಿಟ್ಟು ಬಿಡು, ಆಯ್ತಾ?
ನಾಳೆ ಬರ್ತೇನೆ.
ನಾಳೆ ಬರ್ತೀಯಲ್ಲ?
ಹಾಂ, ನಾಳೆ.
ಸರಿ.
ಈಡಿ ಎಲ್ಲಿ ಹೋಯ್ತು ನಾನು? ಅಣ್ಣ ಎಲ್ಲಿದ್ದಾನೆ ಅಕ್ಕ?
ರಮೇಶ, ಅಲ್ಲಿ ತೋಟಕ್ಕೆ ಇದು ಪಂಪಿಗೆ ಗಾಳಿ ಎಲ್ಲ ಹಾಕ್ಲಿಕ್ಕೆ ಉಂಟಲ್ಲ.
ಹೌದು, ಹೌದಂತೆ.
ಹಾ, ಬರ್ತೇನೆ ನಾನು ಸಹ,
ಹಾಂ, ಬನ್ನಿ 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 ಬನ್ನಿ.
ನೀನು ಹೋಗು ಅವರ ಜೊತೆ, ಮತ್ತೆ ಅಪ್ಪನಿಗೆ ಕರಿ.
ಸ್ವಲ್ಪ ಹೆಲ್ಪ್ ಮಾಡು.
ಅಣ್ಣ ಎಲ್ಲಿದ್ದಾನೆ?
ಅಣ್ಣ ಇದ್ದಾರೆ ಒಳಗೆ,
ನೀವೆಲ್ಲಿದ್ದೀರಿ ಬನ್ನಿ,
ಹಾಂ ಹಾಂ,
ಬಂದೆ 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 ಬಂದೆ.
ಬನ್ನಿ ಹೋಗುವ ಹೋಗುವ ಹೋಗುವ.
ಆಯ್ತಾ, ರೆಡಿ ಆಯ್ತಾ? ಹೋಗು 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 ಹೋಗು.
ಮತ್ತೆಲ್ಲ ಅಲ್ಲಿ ಕೆಳಗೆ ಉಂಟಾ?
ಸುಣ್ಣ ತಂದಿದ್ದೀರಾ? ಸುಣ್ಣ
ಹಾ, ಸುಣ್ಣ ರೆಡಿ ಉಂಟು ತೋಟದಲ್ಲಿ.
ನಾನು ಚಹಾ ತಂದು ಬರ್ತೇನೆ, ನೀವು ಹೋಗಿ. ನೀನು ಹೋಗಿ ಹೆಲ್ಪ್ ಮಾಡು ಅವರಿಗೆ.
ಆಯ್ತಾಯ್ತು, ಪಂಪಲ್ಲಿ ಉಂಟು, ತೋಟದಲ್ಲಿ ಇಟ್ಟಿದೆ.
ಬಿಸಿನೀರು ಮಾಡಿ ಸ್ವಲ್ಪ ಆಯ್ತಾ, ಅದಕ್ಕೆ ಹಾಕ್ಲಿಕ್ಕೆ
ಬನ್ನಿ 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 ಬನ್ನಿ.
ಬೇಗ, ಮತ್ತೆ ಮಳೆ ಬರುವ ಲಕ್ಷಣ ಉಂಟು. ಇವತ್ತೆಲ್ಲ ಫಿನಿಶಿಂಗ್ ಆಗಬೇಕು ರಮ್ಯವರೇ.
ಏನಾಗಲಿ, ಒಳ್ಳೆ ಬಿಸಿಲು, ಕೆಲಸ ಒಂದಾಯ್ತು.
ಹೌದೌದು, ಮದ್ದು ಎಲ್ಲ ಎಳಿತದೆ ಅದು,
ಒಳ್ಳೇದಾಯ್ತು.
ಹಾಂ
ಹಾ,
ಇಲ್ಲದೆ ನೀವು ಕೊಟ್ಟು ಸಹ ವೇಸ್ಟ್.
ಅದೇ ಮಳೆ ಮಳೆ ಏನೋ ಪುಣ್ಯಕ್ಕೆ ಬರ್ಲಿಲ್ಲ.
ಆಯ್ತು. ದೇವರೇ ಕಾಪಾಡಿದ್ದು, ಇವತ್ತು ಮಳೆನೇ ಇಲ್ಲ, ಒಳ್ಳೆ ಬಿಸಿಲು,
ಹೌದು, ಅಕ್ಕನಿಗೆ ಭಾರಿ ಇದು ಬೆಚ್ಚಾಗಿದೆ, ಒಂದು ಒಳ್ಳೆದಾಯ್ತು.
ಒಳ್ಳೇದಾಯ್ತು.
ಹೌದೌದು,
ಒಳ್ಳೆ ಬಿಸಿಲಾಗಿ ಕೆಲಸ ಒಂದಾಯ್ತು, ಒಳ್ಳೆ ಮದ್ದು ಬಿಟ್ಟಾಯ್ತಲ್ಲ.
ಈ ಸಲ ಸ್ವಲ್ಪ ಕಮ್ಮಿ.
ಈ ಸಲ ಅದೇ
ಹೌದು, ನೀವು ಲೇಟ್ ಆಯ್ತಂತ ಬಿಟ್ಟು ಹೌದಾ?
ಫಸಲಿಲ್ಲ.
ಆಂಟಿ, ತಿಂಡಿ ಎಂತ ಕುಡಿಯುವ?
ಚಾ ಕುಡಿಯುವ, ಚಾ ಕುಡಿಯುವ.
ರಮೇಶ, ತಕೋ ಚಹಾ ಕುಡಿ.
ಆಯ್ತಾ.
ಆಯ್ತು.
ನೀವು ತಗೊಳ್ಳಿ ಚಹಾ.
ಅಬ್ಬಾ, ಬಿಸಿ ಉಂಟು.
ನೀನು ಒಳಗೆ ಬಾ.
ಇಷ್ಟು ಬಿಸಿ ಯಾಕೆ ಕೊಟ್ಟದ್ದು?
ಹಾ, ಬಿಸಿ ಇರ್ಲಿ, ಬಿಸಿ ಬಿಸಿ ಕುಡಿಲಿ.
ಧನಿಯವರೇ, ತಿಂಡಿಲ್ಲವಾ?
ನೀನು ಒಳಗೆ ಚಹಾ ಕುಡಿ. ಮತ್ತೆ ಅದು ಬಕೆಟ್ ಎಲ್ಲ ತೆಗ್ದಿಡು, ಆಯ್ತಾ?
ಧನಿಯವರೇ, ತಿಂಡಿ ಮಾಡಲಿಲ್ಲ, ತಿಂಡಿಲ್ಲವಾ ಅಕ್ಕ?
ತಿಂಡಿ ಉಂಟು, ಮತ್ತೆ ತಿಂಡಿ ಕೊಡುವ. ಇನ್ನು ಊಟ ಟೈಮ್ ಆಯ್ತಲ್ಲ, ಅದಕ್ಕೆ ನಾನು ಮತ್ತೆ ಚಹಾ ಮಾತ್ರ ಕೊಟ್ಟೆ. ಊಟ ಮಾಡಿ ಹೋಗಿ, ಆಯ್ತಾ?